ಶಾಲೆಗೆ ಹೋಗ್ತೇನೆ, ರಜೆ ಸಾಕು.
ಎಂತಕ್ಕೆ ಮಗ?
ಆಟ ಆಡೋಲ್ಲ ಮತ್ತೆ ಮತ್ತೆ
ಎಂತ ಹೇಳಿಕೊಡ್ತಾರೆ ಮತ್ತೆ ಶಾಲೆಯಲ್ಲಿ?
ಬನ್ನಿ ಬನ್ನಿ, ಮತ್ತೆ ಯಾಕುಂದೆ ತುಸಾತ ಹಾರದವಳ. ಮಮ್ಮಿ ನೋಡ್ತೀಯಾ ಇಲ್ಲೆಲ್ಲ? ಅಣ್ಣ ನೋಡ್ತೀಯಾ? ಇಲ್ಲೇ ಅಪ್ಪ ಅಮ್ಮಂಗೆ ಆಟಾಡಿ ಬರ್ತೀರಾ?
ನೀನೆಂತ ಹೇಳ್ತೀಯಾಗ? ದೇವರಿಗೆ ಹೊಡಾಡಿ ಹೋಗ್ತಾನೆ ಹೇಳ್ತೀಯಾ? ಮತ್ತೆ ಮತ್ತೆಂತ ಹೇಳಿಕೊಡ್ತಾರೆ?
ಮತ್ತೆ ಊಟ ಮಾಡಿ ಬೇಗೊಂಡು ಹೊರಗಿ ಎದ್ದು ಅಪ್ಪನ ಮನೆಗೆ ಹೋಗಿ.
ಅಪ್ಪ ಅಮ್ಮನಿಗೆ ಹೊಡಾಡಿ ಶಾಲೆಗೆ ಹೋಗಿ. ಮತ್ತೆ?
ಮತ್ತೆ
ಮತ್ತೆ ಬೇರೆ ಎಂತ ಹೇಳಿಕೊಡ್ತಾರೆ ಮಾತಾಜಿ?
ಯಾಕುಂಬೆ ದುಸಾತ ಹಾರವಳ.